ಡಾಕ್ಟರ್, ತುಂಬ ಸ್ಟ್ರೆಸ್ ಇದ್ದರೆ ಮಗುವಿನ ಬೆಳವಣಿಗೆ ಮೇಲೆ ಎಫೆಕ್ಟ್ ಆಗುತ್ತಾ?
ನಿಮ್ ಫೀಲಿಂಗ್ ಅರ್ಥ ಆಯ್ತು. ಒಂದ್ ಕಡೆ ಮನೆ ಕೆಲಸ, ಇನ್ನೊಂದ್ ಕಡೆ ಆಫೀಸ್ ವರ್ಕ್ ಪ್ರೆಷರ್. ಈ ಸ್ಟ್ರೆಸ್ ಮಧ್ಯದಲ್ಲಿ ಮಗು ಸರಿಯಾಗಿ ಬೆಳೀತಾ ಇದೆಯಾ ಅಂತ ಬಹಳಷ್ಟು ಗರ್ಭಿಣಿ ಮಹಿಳೆಯರಿಗೆ ಕಾಡೋ ಪ್ರಶ್ನೆ. ನಿಮಗೂ ಇದೇ ಪ್ರಶ್ನೆ ಇದ್ರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಹೊಟ್ಟೆಯೊಳಗೆ ಮಗು ಬೆಳವಣಿಗೆಗೆ ಪೌಷ್ಟಿಕಾಂಶ ಸಿಗೋದು ಪ್ಲಾಸೆಂಟಾದಿಂದ. ಪ್ಲಾಸೆಂಟಾ ಅಂದ್ರೆ ತಾಯಿ ಮತ್ತು ಮಗುನ ಕನೆಕ್ಟ್ ಮಾಡೋ ನ್ಯಾಚುರಲ್ ಬ್ರಿಡ್ಜ್ ತರ. ಇದರ ಮೂಲಕ ಮಗುವಿಗೆ ಆಹಾರ ಮತ್ತು ಆಕ್ಸಿಜನ್ ಸಿಗುತ್ತೆ. ಈ ಪ್ಲಾಸೆಂಟಾ ಚೆನ್ನಾಗಿದ್ರೆ ಮಗುವಿನ ಆರೋಗ್ಯ ಮತ್ತು ಬೆಳವಣಿಗೆ ಎರಡು ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಆಗುವಂತ ಶಾರೀರಿಕ ಅಥವಾ ಮಾನಸಿಕ ಒತ್ತಡದಿಂದ ಬೇಬಿಗೆ ಯಾವುದೇ ಹಾನಿ ಆಗೋದಿಲ್ಲ. ಇಲ್ಲಿ ನೋಡಿ, ಮಗುವಿನ ಹಾರ್ಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಗು ಬೆಳವಣಿಗೆ ಸಹ ಸರಿ ಇದೆ. ನೀವು ಊಟ, ತಿಂಡಿ, ನಿದ್ರೆ ಮತ್ತು ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂಥ ಮೆಡಿಸಿನ್ಸ್ ಮತ್ತು ಸಪ್ಲಿಮೆಂಟ್ ಟೈಮಿಗೆ ಸರಿಯಾಗಿ ತಗೊಳ್ತಾ ಇದ್ರೆ ಮಗುವಿನ ಬೆಳವಣಿಗೆ ಸರಿಯಾಗಿರುತ್ತೆ. ನೆನಪಿಡಿ, ನಿಮಗೆ ಜಾಸ್ತಿ ಸ್ಟ್ರೆಸ್ ಆದಾಗ 5 ನಿಮಿಷ ಬ್ರೇಕ್ ತಗೊಂಡು ನಿಮ್ಮ ಉಸಿರಾಟದ ಮೇಲೆ ಗಮನ ಹರಿಸಿ. ನಾನು ಹೇಳಿದ ವಿಷಯ ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡೋದು, ಫಾಲೋ ಮಾಡೋದು ಮತ್ತು ಸೇವ್ ಮಾಡೋದನ್ನ ಮರಿಬೇಡಿ.